ಕನ್ನಡದಲ್ಲಿ ಮೊದಲ ಬಾರಿಗೆ ಐಎಎಸ್ ಪರೀಕ್ಷೆಯನ್ನು ಪಾಸು ಮಾಡುವ ಮೂಲಕ ದಮನಿತರ ಸ್ಪರ್ಧಾಕಾಂಕ್ಷಿಗಳ ಸ್ಫೂರ್ತಿಯಾಗಿದ್ದ ಕೆ ಎಸ್ ಶಿವರಾಮು ಅವರ ಸಾವು ಸಮಾಜಕ್ಕೆ ತುಂಬಲಾರದ ನಷ್ಟ ಉಂಟು ಮಾಡಿದೆ ಎಂದು ದಲಿತ ಮುಖಂಡ ಸಿ ಎ ಕೆರೆಮೂರ್ತಿ ವಿಷಾದ ವ್ಯಕ್ತಪಡಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ಕೆ ಎಸ್ ಶಿವರಾಮು ಅವರಿಗೆ ಹಮ್ಮಿಕೊಂಡಿದ್ದ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಿವೇಶನ ರಹಿತರಿಗೆ ನಿವೇಶನ ಒದಗಿಸುವ ಮೂಲಕ ಬಡವರ ಮತ್ತು ದಮನಿತರ ಪರವಾಗಿ ಜಿಲ್ಲಾಧಿಕಾರಿಗಳಾಗಿ ಅಪಾರ ಸೇವೆ ಸಲ್ಲಿಸಿದ್ದಾರೆ. ದುಡಿಯುವ ಜನರ ಪರವಾದ ಧ್ವನಿಯಾಗಿದ್ದ ಕೆ ಎಸ್ ಶಿವರಾಮು ಅವರ ಚಲನಚಿತ್ರಗಳ ಮೂಲಕ ಸಾಮಾಜಿಕ ಚಿಂತನೆಗಳನ್ನು ಬೆಳೆಸಿದ್ದರು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರವಿಕುಮಾರ್, ಮುಖಂಡರಾದ ಕಬ್ಬಾಳಯ್ಯ, ಗುಡಿಗೆರೆ ಬಸವರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮ ನಿವೃತ್ತ I A S ಅಧಿಕಾರಿಗಳು ಹಾಗೂ ನಮ್ಮ ದಲಿತ ಮಹಾಸಭಾದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಕೆ ಶಿವರಾಮ್ ಸಾಹೇಬರು ಇವತ್ತು ನಮ್ಮನ್ನೆಲ್ಲ ಅಗಲಿ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತಂತೇಳಿ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ದೇವರು ಮತ್ತು ಭಗವಾನ್ ಬುದ್ಧ ಆಯಸ್ಸು ಆರೋಗ್ಯ ಕೊಟ್ಟು ಅವರಿಗೆ ಶಾಂತಿ ಸಿಗಲೆಂದು ಆಶಿಸ್ತೀವಿ. ಶ್ರೀಯುತರು ಸುಮಾರು ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸಿ ಪ್ರಾಮಾಣಿಕವಾಗಿ ನಮ್ಮ ಜನಾಂಗದ ಹಿತರಕ್ಷಣೆಯನ್ನು ಬಯಸಿ ತದನಂತರದಲ್ಲಿ ನಿವೃತ್ತ ನಿವೃತ್ತಿಯಾದಂಥ ದಿನದಿಂದ ಈಚೆಗೆ ಏನು ನಮ್ಮ ಛಲವಾದಿ ಮಹಾಸಭಾ ಇದನ್ನು ಹುಟ್ಟಾಕಿ ನಮ್ಮ ಬಲಗೈ ಸಮುದಾಯವನ್ನು ಒಗ್ಗೂಡಿಸಲಿಕ್ಕೆ ಎಲ್ಲ ಪ್ರಯತ್ನ ಕೂಡ ಮಾಡಿದರು. ಅವ್ರಿಗೂ ಅವ್ರ ಜೊತೆಲಿ ನಾವು ಕೂಡ ಎಲ್ಲ ಇದ್ವಿ. ನಮ್ಮ ಜನಾಂಗದ ಸುಮಾರು ನಾಯಕರೆಲ್ಲ ನಾವು ಕೂಡ ಇದ್ವಿ. ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಶ್ರೀಯುತರಿಗೆ ಚಿರಶಾಂತಿ ಸಿಗಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಮೂಲಕ ಕೋರ್ತೀನಿ.